ಹಾಯ್, ಹಲೋ, ನಮಸ್ತೆ. Swada Ruchi ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಒಂದು ಸ್ಪೆಷಲ್ ಸೂಪ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದೇನೆಂದರೆ ನುಗ್ಗೆಕಾಯಿ ಸೂಪು. ಅದಕ್ಕೆ ಬೇಕಾಗಿರೋ ತರಕಾರಿ ನುಗ್ಗೆಕಾಯಿ, ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ. ಇದರಿಂದ ಹೇಗೆ ಸೂಪ್ ಮಾಡೋದು ಅಂತ ತೋರಿಸ್ತೀನಿ. ನುಗ್ಗೆಕಾಯಿ ಸೂಪಿಗೆ ಈ ಥರ ದಪ್ಪ ದಪ್ಪ ಹೆಚ್ಕೊಂಡ್ರೆ ಪರವಾಗಿಲ್ಲ. ನುಗ್ಗೆಕಾಯಿನೆಲ್ಲ ನಾನು ನಾರು ಸ್ವಲ್ಪ ತೆಗೆದು ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಈ ಥರ ಇದೆ, ಬೆಳ್ಳುಳ್ಳಿ, ಇದನ್ನೆಲ್ಲ ಹಾಕಿ ಕುಕ್ಕರ್ನಲ್ಲಿ ನಾವು ಒಂದು ತ್ರೀ ವಿಷಲ್ ಕೂಗಿಸ್ಬಿಟ್ರೆ ಸಾಕಾಗುತ್ತೆ. ತರಕಾರಿನೆಲ್ಲ ನಾನು ಇವಾಗ ಕುಕ್ಕರಲ್ಲಿ ಹಾಕಿ ಒಂದು ಸತಿ ಮೂರು ವಿಷಲ್ಲು ಕೂಗಿಸ್ತೀನಿ. ಹೆಚ್ಚಿಟ್ಕೊಂಡಿರೋ ಅಂಥ ಎಲ್ಲ ತರಕಾರಿನೂ ಒಟ್ಟಿಗೆ ಹಾಕ್ಕೋಬೇಕು. ಜೊತೆಗೆ ನಾನು ಇದಕ್ಕೆ ಒಂದು ಐದು ಲವಂಗ ಹಾಕ್ತಾ ಇದ್ದೀನಿ ಹಾಗೂ ಮೆಣಸು. ಇಷ್ಟೇ ಖಾರ ಇದಕ್ಕೆ, ಇನ್ಯಾವುದೇ ಥರದ ಖಾರ ನಾನು ಬೆರೆಸ್ತಾ ಇಲ್ಲ. ಒಂದು ಎರಡರಿಂದ ಮೂರು ಲೋಟ ನಾನು ನೀರು ಹಾಕ್ತಾ ಇದ್ದೀನಿ. ನೋಡಿ, ಇಷ್ಟು ತರಕಾರಿ ಎಲ್ಲ ಮುಳುಗುವಷ್ಟು ನೀರು ಹಾಕಿದ್ದೀನಿ. ಆಮೇಲೆ ಸೂಪ್ ರೆಡಿ ಆದಮೇಲೆ ಬೇಕಾದರೆ ಗಟ್ಟಿ ಆದರೆ ಮತ್ತೆ ನೀರು ಬೆರೆಸ್ಕೋಬೋದು ನಾವು. ಇದನ್ನು ನಾನು ಮೂರು ವಿಷಲ್ಲು ಕೂಗಿಸ್ತೀನಿ. ಈ ಥರ ಬೆಂದಿರೋ ತರಕಾರಿನೆಲ್ಲ ನಾವು ಶೋಧಿಸ್ಕೋಬೇಕಾಗುತ್ತೆ ಫಸ್ಟು. ಈ ಥರ ನುಣ್ಣಗೆ ಬೇಯಬೇಕು. ಈ ಥರ ನೋಡಿ ನುಣ್ಣಗೆ ಬೇಯಬೇಕು. ಈಗ ಇದನ್ನು ಶೋಧಿಸಿರೋದನ್ನೆಲ್ಲ ನಾವು ಇದಕ್ಕೆ ಹಾಕ್ಕೊಂಡು ಅದರ ತಿಳಿನೆಲ್ಲ ಸಪ್ರೇಟ್ ಇಟ್ಕೋಬೇಕು. ಇದನ್ನು ನಾನಿವಾಗ ನೈಸಿಗೆ ರುಬ್ಕೊಂಡು ಬರ್ತೀನಿ. ಬೇಯಿಸಿರುವಂಥ ತರಕಾರಿನೆಲ್ಲ ನಾನು ಸ್ಮಾಲ್ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ನಾನು ಎರಡು ಸತಿ ರುಬ್ಕೋತೀನಿ. ಇದು ಇದು ಚಿಕ್ಕ ಜಾರ್ ಆಗಿರೋದ್ರಿಂದ ಒಂದೇ ಸತಿ ಅಷ್ಟನ್ನು ರುಬ್ಬಕ್ಕಾಗಲ್ಲ. ಈ ಥರ ನೈಸಿಗೆ ರುಬ್ಕೋಬೇಕು. ಇದು ನ್ಯೂಟ್ರಿಷಿಯನ್ನು ತುಂಬ ಸಿಗುತ್ತೆ ನಮಗೆ ನುಗ್ಗೆಕಾಯಲ್ಲಿ. ಆಮೇಲೆ ಫೈಬರು ಜಾಸ್ತಿ ಇರೋದ್ರಿಂದ ನಾವು ಯಾರಿಗೆ ಬೇಕಾದರೂ ಇದನ್ನು ಸವಿಯಕ್ಕೆ ಕೊಡ್ಬೋದು. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಬಹಳ ಉಪಯೋಗ ಇದೆ ಇದರಿಂದ. ಸೊ ನಮಗೆ ಈ ಥರ ನಾವು ಅವಾಗವಾಗ ಸೂಪ್ ಮಾಡ್ಕೊಂಡು ಕುಡಿಯೋದ್ರೆ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದಾಗುತ್ತೆ. ಅದಕ್ಕೆ ನಾನು ಬೇಯಿಸಿ ಇಟ್ಕೊಂಡಿರೋವಂಥ ನೀರನ್ನು ಒಂದು ಸ್ವಲ್ಪ ಬೆರೆಸ್ತೀನಿ ಇದಕ್ಕೆ.
ನೀವು ಇನ್ನೂ ನೀರು ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಬೇಯಿಸಿ ಇರುತ್ತಲ್ವ ನೀರು, ಅದನ್ನು ಬೆರೆಸ್ಕೋಬೋದು. ಇಲ್ಲ ಗಟ್ಟಿಗೆ ಕುಡಿತೀವಿ ಅಂತಂದರೆ ಈ ಥರ ಕುಡಿಬೋದು. ಸೊ ಹಿಂಗೆ ನೀವು ಇದನ್ನೆಲ್ಲ ಶೋಧಿಸ್ಕೋಬೇಕಾಗುತ್ತೆ. ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಆರೋಗ್ಯ ದೃಷ್ಟಿಗೆ ಬಹಳ ಒಳ್ಳೆಯದು. ಅಟ್ಲೀಸ್ಟ್ ವಾರಕ್ಕೊಂದಿನ ಆದರೂ ನಾವು ಈ ಥರ ಮಾಡಿಕೊಂಡು ಕುಡಿಬೋದು. ಎಲ್ಲ ಶೋಧಿಸ್ಕೊಂಡ್ಮೇಲೆ ಈ ಥರ ನಾರಿನ ಅಂಶ ಎಲ್ಲ ಮೇಲೆ ಉಳ್ಕೊಳ್ಳುತ್ತೆ. ಇದಕ್ಕೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಬೆರೆಸ್ಬಿಟ್ಟು ನಾವು ಕುಡಿಯೋಕ್ಕೆ ಕೊಡ್ಬೋದು. ಜೊತೆಗೆ ಬಿಸಿ ಇರೋವಾಗಲೇ ನಾವು ಸ್ವಲ್ಪ ಬೆಣ್ಣೆನ ಹಾಕ್ತೀನಿ. ನುಗ್ಗೆಕಾಯಿ ಸೂಪು ರೆಡಿ. ತುಂಬ ರುಚಿಯಾಗಿರುತ್ತೆ ವೀಕ್ಷಕರೇ. ದಯವಿಟ್ಟು ನೀವು ಎಲ್ಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮುಖಾಂತರ ಬರೆಯೋದನ್ನು ಮರಿಬೇಡಿ. Thank you.